ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ದೇಶದ ಮೊಟ್ಟ ಮೊದಲ ಸಹಕಾರಿ ವಿಶ್ವವಿದ್ಯಾಲಯ ಗುಜರಾತ್ನಲ್ಲಿ ಆರಂಭವಾಗಲಿದೆ, ಸಂಸದ ಕಾಗೇರಿ. ಹುಣಸೆಕೊಪ್ಪ ಪಂಚಾಯಿತಿ ನೂತನ ಕಟ್ಟಡ ಗ್ರಾಮದ ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರ ವಹಿಸಲಿ, ಶಾಸಕ ಭೀಮಣ್ಣ ನಾಯ್ಕ. ಉಂಚಳ್ಳಿಯಲ್ಲಿ ಯಶಸ್ವಿಯಾಗಿ ನಡೆದ ಸ್ತ್ರೀ ಚೇತನ ಅಭಿಯಾನ ಹಾಗೂ ರೋಜ್ಗಾರ್ ದಿನಾಚರಣೆ. CRPF ನ ಎಂಬತ್ತಾರನೇ ವಾರ್ಷಿಕ ಪರೇಡ್ನಲ್ಲಿ ಪರೇಡ್ನ ಕಮಾಂಡರ್ ಆಗಿ ಗೃಹ ಸಚಿವರಿಗೆ ಗೌರವ ವಂದನೆ ಸಲ್ಲಿಸಿದ ಶಿರಸಿ ಮೂಲದ ಮಹೇಂದ್ರ ಹೆಗಡೆ. ಬೆವರಿಳಿಸುವ ಶೆಕೆಯಲ್ಲಿಯೂ ಮನತಣಿಸಿದ ಯಕ್ಷರಂಗದ ಬಾಲತಾರೆ ಕುಮಾರಿ ತುಳಸಿಯ ಗೋಕುಲ ನಿರ್ಗಮನ. ಮತ್ತು ಸಂಪನ್ನಗೊಂಡ ಸತ್ಯಂ ಅಕಾಡೆಮಿಯ ಮಕ್ಕಳ ಬೇಸಿಗೆ ಶಿಬಿರ. ಸಹಕಾರಿ ಕ್ಷೇತ್ರದಲ್ಲಿ ಅಮೂಲಾಗ್ರವಾದ ಬದಲಾವಣೆ ತರುವ ನಿಟ್ಟಿನಲ್ಲಿ ಸಹಕಾರಿ ವಿಶ್ವವಿದ್ಯಾಲಯ ತೆರೆಯಲು ಲೋಕಸಭಾ ಅಧಿವೇಶನದಲ್ಲಿ ಅನುಮೋದನೆ ದೊರೆತಿರುವುದಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ನಿನ್ನೆ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಶಾಜಿಯವರು ಪ್ರಧಾನಮಂತ್ರಿಗಳ ಮತ್ತು ಸಚಿವ ಸಂಪುಟದ ಎಲ್ಲರ ಜೊತೆಯಲ್ಲಿ ಸಮಾಜ ಸಮಾಲೋಚಿಸಿಕೊಂಡು ಅದನ್ನ ಈಗ ಗುಜರಾತ್ನಲ್ಲಿ ಕೇಂದ್ರಿತವಾಗಿ ತ್ರಿಭುವನ್ ಸಹಕ ರಾಷ್ಟ್ರೀಯ ವಿಶ್ವವಿದ್ಯಾಲಯ ಅನ್ನುವಂತಹ ಒಂದು ವಿಶ್ವವಿದ್ಯಾಲಯವನ್ನ ನಾವು ಅನುಮೋದನೆ ಮಾಡಿದ್ದೇವೆ. ಪಾರ್ಲಿಮೆಂಟ್ ಅನುಮೋದನೆ ಕೊಟ್ಟಿದೆ. ಈ ತ್ರಿಭುವನ್ ಸಹಕಾರಿ ರಾಷ್ಟ್ರೀಯ ವಿಶ್ವವಿದ್ಯಾಲಯ ಇಡೀ ದೇಶದ ವ್ಯಾಪ್ತಿಯನ್ನ ಹೊಂದಿದೆ. ಸಹಕಾರಿ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಒಂದು ವ್ಯವಸ್ಥೆಯನ್ನ ಇದು ನಿರ್ಮಾಣ ಮಾಡುತ್ತೆ. ಪಾರದರ್ಶಕ ಮತ್ತು ವಿಶ್ವಾಸಾರ್ಹ ವ್ಯವಸ್ಥೆಯನ್ನ ಸಹಕಾರಿ ಕ್ಷೇತ್ರದಲ್ಲಿ ಇದು ನಿರ್ಮಾಣ ಮಾಡುತ್ತೆ. ಈಗ ಸಹ ಇದ್ರ ಇದ್ರ ಈ ವಿಶ್ವವಿದ್ಯಾಲಯದಿಂದಾಗಿ ಬಹಳ ಮುಖ್ಯವಾಗಿ ನಾನು ನಿಮ್ಗೆ ಹೇಳಬೇಕಾದ್ದು ಅಂದ್ರೆ, ಇನ್ನು ಮುಂದೆ ಯಾರ್ಯಾರು ಸಹಕಾರಿ ಕ್ಷೇತ್ರದಲ್ಲಿ ಉದ್ಯೋಗ ಬಯಸ್ತಾರೋ ಅವರಿಗೆ ಈ ಶಿಕ್ಷಣ ಆಗಬೇಕು ಅನ್ನೋದು ಬರುತ್ತೆ. ಎಲ್ಲಾ ರೀತಿಯ ಕೋರ್ಸ್ಗಳು ನಿರ್ಮಾಣ ಆಗತ್ತೆ.
ಇದಕ್ಕೆ ಬೇಕಾದಂಥ ಕೋರ್ಸ್ಗಳು ಬೇಕಲ್ಲ, ಅಲ್ಲಿ ಯಾರ್ಯಾರು ಯಾವ್ಯಾವ ರೀತಿ ಕೆಲಸ ಮಾಡೋರು ಇರ್ತಾರೆ, ಅವರಿಗೆ ಯಾವ್ಯಾವ ಶಿಕ್ಷಣ ಬೇಕು ಅನ್ನೋದು. ಈ ಇಂಜಿನಿಯರಿಂಗ್ ಅಂದ್ರೆ ಅವರಿಗೆ ಕೋರ್ಸ್ಗಳಿದೆ, ಮೆಡಿಕಲ್ ಆದಂಥ ಸಿಲೆಬಸ್ಸಿನ ಒಂದು ಶಿಕ್ಷಣ ಕೊಡುವಂತಹ, ಡಿಗ್ರಿ ಕೊಡುವಂಥ ವ್ಯವಸ್ಥೆಗಳು ಇರಲಿಲ್ಲ. ಈಗ ಇದ್ದವರನ್ನ ಅದರೊಳಗೆ ಮುಂದುವರಿಸ್ತಾ, ಅದರೊಳಗೆ ಯಾವುದೇ ಗೊಂದಲ ಇಲ್ಲದೆ ಈಗ ಮುಂದೆ ನೇಮಕಾತಿಗಳಲ್ಲಿ ಈ ವಿಶ್ವವಿದ್ಯಾಲಯದ ಅಡಿಯಲ್ಲಿ ತರಬೇತಿಯನ್ನ, ಶಿಕ್ಷಣವನ್ನು ಪಡೆದಂಥವರು ನೇಮಕ ಆಗ್ತಾರೆ. ಈ ಕ್ಷೇತ್ರಕ್ಕೆ ಸಹಕಾರಿ ಕ್ಷೇತ್ರ ಬಹಳ ಪ್ರಮುಖವಾದ ಕ್ಷೇತ್ರ. ಅಂದ್ರೆ ಇಡೀ ದೇಶದ ಆರ್ಥಿಕ ಸ್ಥಿತಿಯನ್ನ, ರೈತ ಸಮುದಾಯದ ಸಾಮಾನ್ಯ ಜನರ ಜನಜೀವನವನ್ನ ಅತ್ಯುತ್ತಮ ಪಡಿಸುವಂತ ಒಂದು ವ್ಯವಸ್ಥೆ ಇದು. ಹಾಗಾಗಿ ಸಹಕಾರಿ ಕ್ಷೇತ್ರಕ್ಕೆ ಇನ್ನಷ್ಟು ಹೆಚ್ಚು ಶಕ್ತಿ ಕೊಡೋದಕ್ಕೆ ತ್ರಿಭುವನ್ ರಾಷ್ಟ್ರೀಯ ತ್ರಿಭುವನ್ ಸಹಕಾರಿ ರಾಷ್ಟ್ರೀಯ ವಿಶ್ವವಿದ್ಯಾಲಯದ ಅಂಗೀಕಾರವನ್ನ ನಾವು ಮಾಡಿದ್ದೇವೆ. ತ್ರಿಭುವನ್ ಪಟೇಲ್ ಅಂತ ಯಾರು ಅಮೂಲ್ ಸ್ಥಾಪನೆ ಮಾಡಿದ್ರಲ್ಲ, ಇವರು ಸಂಸ್ಥಾಪಕರದು ಅದ್ರದ್ದು, ಅವರು ಗುಜರಾತ್ನವರು. ಅಮೂಲ್ ಸ್ಥಾಪನೆ ಯಾವ ಬ್ರಿಟಿಷರು, ಅದಕ್ಕೆ ಅದರದ್ದೇ ಆದಂಥ ಇತಿಹಾಸ ಇದೆ. ನಾನು ವಾತಾವರಣವನ್ನ ಇನ್ನಷ್ಟು ಹೆಚ್ಚಿಸೋದಕ್ಕೆ ಕಾರಣ ಆಗತ್ತೆ. ಇನ್ನು ಮುಂದೆ ಇದೊಂದು ನಾವೆಲ್ಲರೂ ಬಹಳ ವರ್ಷದಿಂದ ನಿರೀಕ್ಷೆ ಮಾಡ್ತಿದ್ದಂಥದ್ದಾಗಿತ್ತು. ಇದೀಗ ವ್ಯಕ್ತಪಡಿಸ್ತೀನಿ. ಕೇಂದ್ರ ಸರ್ಕಾರಕ್ಕೆ, ಅಮಿತ್ ಶಾಜಿ ಅವರಿಗೆ ನಾನು ಅಭಿನಂದಿಸ್ತೀನಿ.
ಶಾಸಕರಾದ ಭೀಮಣ್ಣ ನಾಯ್ಕ ಅವರು ಶಿರಸಿ ತಾಲೂಕಿನ ಹುಣಸೆಕೊಪ್ಪ ಗ್ರಾಮ ಪಂಚಾಯತ್ನ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ನೂತನ ಕಟ್ಟಡದ ಉದ್ಘಾಟನೆಯ ಗ್ರಾಮದ ಅಭಿವೃದ್ಧಿಯಲ್ಲಿ ಒಂದು ಮಹತ್ವದ ಹೆಜ್ಜೆಯಾಗಿದ್ದು, ಇದು ಗ್ರಾಮ ಪಂಚಾಯತ್ನ ಕಾರ್ಯನಿರ್ವಹಣೆಯನ್ನು ಇನ್ನಷ್ಟು ಸುಗಮಗೊಳಿಸಲಿದೆ ಮತ್ತು ಗ್ರಾಮಸ್ಥರಿಗೆ ಉತ್ತಮ ಸೇವೆಗಳನ್ನು ಒದಗಿಸಲು ಸಹಕಾರಿಯಾಗಲಿದೆ ಎಂದು ತಿಳಿಸಿದರು. ಶಿರಸಿ ತಾಲೂಕಿನ ಉಂಚಳ್ಳಿ ಗ್ರಾಮ ಪಂಚಾಯತ್ನಲ್ಲಿ ಇಂದು ಸ್ತ್ರೀ ಚೇತನ ಅಭಿಯಾನ ಹಾಗೂ ರೋಜ್ಗಾರ್ ದಿನಾಚರಣೆ ನಡೆಸಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಕುರಿತು ಮಾಹಿತಿ ವಿನಿಮಯ ಮಾಡಲಾಯಿತು. ಗುರುವಾರ ನಡೆದ ಸ್ತ್ರೀ ಚೇತನ ಅಭಿಯಾನದಲ್ಲಿ ನರೇಗಾದಡಿ ಮಹಿಳೆಯರು ಪಡೆಯಬಹುದಾದ ಸವಲತ್ತುಗಳು, ಕೂಲಿಕಾರರ ದಿನಗೂಲಿ ಮುನ್ನೂರ ನಲವತ್ತೊಂಬತ್ತರಿಂದ ಮುನ್ನೂರ ಎಪ್ಪತ್ತಕ್ಕೆ ಏರಿಕೆಯಾಗಿರುವುದು, ಮಹಿಳಾ ಕೂಲಿಕಾರರ ಭಾಗವಹಿಸುವಿಕೆ ಹೆಚ್ಚಿಸುವುದು, ಕೆಲಸದಲ್ಲಿನ ವಿನಾಯಿತಿ, ಯೋಜನೆಯಡಿ ಸಿಗುವ ಸಹಾಯಧನದ ಬಳಕೆ, ಎನ್ಎಂಎಸ್ನ ಹಾಜರಾತಿ ಇತ್ಯಾದಿ ವಿಷಯಗಳ ಕುರಿತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಐಇಸಿ ಸಂಯೋಜಕರು ಅರಿವು ಮೂಡಿಸಿದರು. ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ ಎಂಬತ್ತಾರನೇ ವಾರ್ಷಿಕ ಪರೇಡ್ನಲ್ಲಿ ಶಿರಸಿ ಮೂಲದ ಗೋಳಿಯ ಮಹೇಂದ್ರ ಹೆಗಡೆ ಪರೇಡ್ನ ಕಮಾಂಡರ್ ಆಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಗೌರವ ವಂದನೆ ಸಲ್ಲಿಸಿದರು. ಗುರುವಾರ ಮಧ್ಯಪ್ರದೇಶದ ನಿಮಚ್ನಲ್ಲಿ ನಡೆದ ಪರೇಡ್ನಲ್ಲಿ ದೇಶದ ವಿವಿಧ ಕಡೆಗಳಿಂದ ಬಂದ ಒಟ್ಟು ಎಂಟು ತುಕಡಿಗಳು ಭಾಗವಹಿಸಿ ಅತ್ಯುತ್ತಮ ಕವಾಯತನ್ನು ಪ್ರದರ್ಶಿಸಿದವು. ಪರೇಡ್ನಲ್ಲಿ ಸಿಆರ್ಪಿಎಫ್ನ ಅನೇಕ ಕೀರ್ತಿ ಚಕ್ರ, ಶೌರ್ಯ ಚಕ್ರ ಪದಕ ವಿಜೇತರು ಭಾಗವಹಿಸಿದ್ದರು. ಪರೇಡ್ ನಂತರ ಸಿಆರ್ಪಿಎಫ್ನ ಕೋಬ್ರಾ ಕಮಾಂಡೋ, ವಾಲಿಕಾಟ್, ಕ್ರೇಕ್ ಟೀಮ್ ಹಾಗೂ ಕ್ಷಿಪ್ರ ಕಾರ್ಯಾಚರಣೆ ಪಡೆಗಳಿಂದ ಆಕರ್ಷಕ ಪ್ರದರ್ಶನಗಳನ್ನು ಪ್ರದರ್ಶಿಸಲಾಯಿತು. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ನಿಮಚ್ನಲ್ಲಿ ಬ್ರಿಟಿಷರು ಕ್ರೌನ್ ರೆಪ್ರೆಸೆಂಟೇಟಿವ್ ಪೊಲೀಸ್ ಅನ್ನು ಸ್ಥಾಪಿಸಿದ್ದರು. ಸ್ವತಂತ್ರ ನಂತರ ಸರ್ದಾರ್ ವಲ್ಲಭಾಯಿ ಪಟೇಲರು ಸೆಂಟ್ರಲ್ ರಿಸರ್ವ್ ಪೊಲೀಸ್ ಫೋರ್ಸ್ ಎಂದು ನಾಮಕರಣ ಮಾಡಿ ಧ್ವಜವನ್ನು ನೀಡಿದರು.
CRPF ನಲ್ಲಿ ಸೆಕೆಂಡ್ ಇನ್ ಕಮಾಂಡ್ ಆಗಿರುವ ಸಿರ್ಸಿಯ ಮಹೇಂದ್ರ ಮಹಾಬಲೇಶ್ವರ ಹೆಗಡೆ ಇವರು ಪರೇಡ್ನಲ್ಲಿ ಪರೇಡ್ ಕಮಾಂಡರ್ ಆಗಿ ಪರೇಡ್ ಅನ್ನು ಮುನ್ನಡೆಸಿದರು. ಎರಡ್ ಸಾವಿರದ ಐದರ ಕೇಂದ್ರೀಯ ಲೋಕಸೇವಾ ಆಯೋಗದ ಪರೀಕ್ಷೆಯ ಮುಖಾಂತರ ಆಯ್ಕೆಯಾಗಿ ಅಸಿಸ್ಟೆಂಟ್ ಕಮಾಂಡ್ ಹುದ್ದೆಗೆ ಸೇರಿದ್ದರು. ಮಹೇಂದ್ರ ಈಗ ಆಂಧ್ರಪ್ರದೇಶದ ರಾಜಮುಂಡ್ರಿಯಲ್ಲಿ ನಕ್ಸಲ್ ವಿರೋಧಿ ಕಾರ್ಯಾಚರಣೆಗೆ ನಿಯುಕ್ತಿಗೊಂಡಿದ್ದಾರೆ. ಎರಡ್ ಸಾವಿರದ ಹತ್ತರ ದೆಹಲಿಯ ಗಣರಾಜ್ಯೋತ್ಸವ CRPF ನಲ್ಲಿ ಪರೇಡ್ನ ತುಕಡಿಯನ್ನು ಮುನ್ನಡೆಸಿದ್ದರು ಎಂಬುದು ಉಲ್ಲೇಖನೀಯ. ಇವರು ಗೋಳಿಯ ಮಹಾಬಲೇಶ್ವರ ಹೆಗಡೆ ಮತ್ತು ದಿವಂಗತ ಶ್ರೀಮತಿ ಹೆಗಡೆಯವರ ಪುತ್ರರಾಗಿದ್ದಾರೆ. ಶಿರಸಿ ತಾಲೂಕಿನ ವಾನಳ್ಳಿಯಲ್ಲಿ ಅವರು ವಿಶ್ವಶಾಂತಿ ಸೇವಾ ಟ್ರಸ್ಟ್ ಕರ್ನಾಟಕ, ಬೆಂಗಳೂರಿನ ಅವಿನಾಶಿ ಸಂಸ್ಥೆ ಜಂಟಿಯಾಗಿ ಹಮ್ಮಿಕೊಂಡ ಸುರಸಾನಿಕ ವೇಣುವಾದನ ಯಕ್ಷರೂಪಕ ಕಾರ್ಯಕ್ರಮದಲ್ಲಿ ವಿಶ್ವಶಾಂತಿ ಸರಣಿ ಹತ್ತನೇ ಕಲಾಕುಸುಮ ವಿಶ್ವಾಭಿಗಮನಂ ಯಕ್ಷರೂಪಕದ ಗೋಕುಲ ನಿರ್ಗಮಂ ಸನ್ನಿವೇಶ ಕಟ್ಟಿಕೊಟ್ಟಿತು. ಯಕ್ಷಗಾನದ ಬಾಲತಾರೆ ಕುಮಾರಿ ತುಳಸಿ ಹೆಗಡೆ ಪ್ರಸ್ತುತಿಯ ರೂಪಕಕ್ಕೆ ಪ್ರಸಿದ್ಧ ಭಾಗವತ ಕೇಶವ ಹೆಗಡೆ ಕೊಳಗಿ, ಮದ್ದಲೆಯಲ್ಲಿ ಶಂಕರ್ ಭಾಗವತ್, ಚಂಡೆಯಲ್ಲಿ ವಿಘ್ನೇಶ್ವರ ಗೌಡ ಗಮನ ಸೆಳೆದರು.
ಆತ್ಮ ಬೇಡಿದೆ ನಿನ್ನ ಸಂಗ, ಆತ್ಮ ಬೇಡಿದೆ ನಿನ್ನ ಸಂಗ, ಬೇರೆ ಮಾತೇಕೆ ಪದ ಪದ್ಮದೊಳಗೆ ನಾಭೃಂಗ, ಬೇರೆ ಮಾತೇಕೆ ಪದ ಪದ್ಮದೊಳಗೆ ನಾಭೃಂಗ, ಆತ್ಮ ಬೇಡಿದೆ ನಿನ್ನ ಸಂಗ, ಬೇರೆ ಮಾತೇಕೆ ಪದ ಪದ್ಮದೊಳಗೆ ನಾಭೃಂಗ. ಸೋತಿದೆ ಚೆನ್ನಂತರಂಗ, ವೇಣು ಗೀತಕ್ಕೆ ಮರುಳಾದೆ ಹಾಗೆ ರಂಗ, ಸೋತಿದೆ ಚೆನ್ನಂತರಂಗ, ವೇಣು ಗೀತಕ್ಕೆ ಮರುಳಾದೆ ತಾಯಿ ಶ್ರೀರಂಗ, ಸೋತಿದೆ ಸೋತಿದೆ ಸೋತಿದೆ. ಪ್ರಾಣ ಪಾತ್ರೆಗೆ ಪ್ರೇಮ ಏನು, ಪ್ರಾಣ ಪಾತ್ರೆಗೆ ಪ್ರೇಮ ಏನು, ತಂದೆ ನಾನು ನೀನೆಂಬ ಭೇದಗಳ ಹೊಂಗೇನು, ಆನೆಂಬ ತತ್ವವ ಕಾಣು, ಆನೆಂಬುವ ತತ್ವವ ಕಾಣು, ಮತ್ತೆ ತಾನಾಗದು ಇಲ್ಲ ಶಾಂತಿ ಪ್ರಮಾಣ.
ಆನಿಂದ ತತ್ವವ ಕಾಣು, ಮತ್ತೆ ತಾನಾಗಲದು ವಿಶ್ವಶಾಂತಿ ಪ್ರಮಾಣು. ಸೋಲಿದೆಯಂತರಿಂದ ಆ ಬಿಲ್ಲ ಹಬ್ಬಕ್ಕೆ ಕರೆದೊಯ್ಯೆ, ಬಿಲ್ಲ ಹಬ್ಬಕ್ಕೆ ಕರೆದೊಯ್ಯೆ, ಬಿಲ್ಲ ಹಬ್ಬಕ್ಕೆ ಕರೆದೊಯ್ಯೆ.
ಸಿರ್ಸಿಯ ಪ್ರಗತಿಪಥ ಫೌಂಡೇಶನ್ನ ಭಾಗವಾದ ಸತ್ಯಂ ಅಕಾಡೆಮಿಯ ಉತ್ಕರ್ಷ ಶೀರ್ಷಿಕೆಯಡಿಯಲ್ಲಿ ಹಮ್ಮಿಕೊಂಡಿದ್ದ ಬೇಸಿಗೆ ಶಿಬಿರ ಯಶಸ್ವಿಯಾಗಿ ನಡೆಯಿತು. ನಗರದ ಕೆಎಚ್ಬಿ ಕಾಲೋನಿಯ ಶ್ರೀ ವರಸಿದ್ಧಿ ವಿನಾಯಕ ದೇವಸ್ಥಾನದ ಆವರಣದಲ್ಲಿ ಸತ್ಯಂ ಅಕಾಡೆಮಿ ಬ್ರಾಂಚ್ನಲ್ಲಿ ಹತ್ತು ದಿನಗಳ ಅವಧಿಯಲ್ಲಿ ಶಿಬಿರದಲ್ಲಿ ವಿದ್ಯಾರ್ಥಿಗಳ ಕಲಿಕೆಗೆ ಪೂರಕವಾದ ಹಲವು ಚಟುವಟಿಕೆಗಳು ನಡೆದವು. ಶಿಕ್ಷಕಿ ಸೀಮಾ ನಾಯ್ಕ್ ಹಾಗೂ ಅಬಾಕಸ್, ಡ್ರಾಯಿಂಗ್ ಮತ್ತು ಕ್ರಾಫ್ಟ್ ತರಬೇತಿಗಳನ್ನು ತೆಗೆದುಕೊಂಡರು.
Breathe in, breathe out. Breathe in.
Third person, understood? ಅರ್ಥ ಆಯ್ತಾ? When I am talking to you, we, ನಾವೆಲ್ಲರೂ, all you, you all, then we become.
Seven, eight, nine. Same same ಇದೆ ಲೆವೆನ್ ಲೆವೆನ್.
Hmm okay, continue.
Seema Mir Seema Mir.
ಆಯ್ತು, ಹಾ ಹೇಳು.
ಫಸ್ಟ್ ತಲೆ ಮೇಲೆ ಇಟ್ಕೋ, ಹೇಳೋಂಗಿಲ್ಲ.
Yes, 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 yes.
ನೇರ.
ಬೇಗ ಮಾಡ್ಬೇಕಾ?
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.